ಒಂದು ಘಟನೆ ಆಯಿತು, ರೇಪ್. ಅದರಲ್ಲಿ ಆ ಸಂದರ್ಭದಲ್ಲಿ ತನಿಖೆ ಮಾಡಿ ಒಬ್ಬರು ವೆಂಕಟೇಶ್ ಶ್ರೀಕಾಂತ್ ಅನ್ನುವಂಥವ್ರು ಅರೆಸ್ಟ್ ಮಾಡಿದ್ರು. ಇದು ತನಿಖೆ ಆದ ನಂತರ 2017ರಲ್ಲಿ ಆ ವ್ಯಕ್ತಿ ನಿರಪರಾಧಿ ಅಂತ ಹೈಕೋರ್ಟ್ ಆದ ನಂತರ ಹೈಕೋರ್ಟ್ ಅವರನ್ನು ಬಿಡುಗಡೆ ಮಾಡಿದ ನಂತರ ಮತ್ತೆ ಮರು ತನಿಖೆ ಮಾಡುವಂಥದ್ದು ಒಂದು ಆದೇಶ 2017. ಸೊ ಇನ್ನೂವರೆಗೂ ಅದರದ್ದು ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಯಾವುದೇ ರೀತಿ ನಮಗೆ ಸುಳಿವುಗಳು ಸಿಗ್ತಿಲ್ಲ. ಅವ್ರ ಕುಟುಂಬಸ್ಥರಿಗೂ ಸಹ ಅವರಿಗೂ ಸಹ ಯಾವುದೇ ಮಾಹಿತಿ ಇಲ್ಲ. ಸೊ ಅದಕ್ಕೆ ಏನಾಗಿದೆ ಏನಿದೆ ಅನ್ನುವಂಥದ್ದು ಆ ತನಿಖೆ ಪೂರ್ಣ ಆಗಬೇಕು. ಈ ಕೊಲೆಗಡಕರಿಗೆ, ಸಮಾಜಘಾತಕರಿಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ ಅಂತಂದ್ರೆ ಮುಂದಿನ ಜನಸಾಮಾನ್ಯ ಸ್ಥಿತಿ ಏನು? ಯಾರಿಗೆ ಹೆದರುತ್ತವೆ? ಇವರು ಯಾರಿಗೂ ಹೆದರಲ್ಲ, ಯಾರಿಗೂ ಸಿಗಲ್ಲ ಅಂತಾರೆ. ಮತ್ತು ಹಾಗಾದರೆ ಇದ್ರ ಬಗ್ಗೆ ಗೌರವ ಹೇಗಿದೆ? ಸೊ ಅದಕ್ಕೆ ಇಂಥ ಒಂದು ಘಟನೆಯಿಂದ ಭಾಳ ಗಂಭೀರವಾಗಿ ತಗೋಬೇಕು. ದುರ್ದೈವ, 2017ರಿಂದ ಇಲ್ಲಿವರೆಗೂ ಯಾರು ಅಂತೇಳಿ 14 ವರ್ಷ ಆದರೂ ಯಾರು ಆರೋಪಿನೂ ಗೊತ್ತಾಗಿಲ್ಲ. ಹೀಗಾದರೆ ಮತ್ತೆ ಈ ವ್ಯವಸ್ಥೆ ಬಗ್ಗೆ ಹೇಗೆ ಜನರಿಗೆ ವಿಶ್ವಾಸ ಬರುತ್ತೆ? ಆ ದೃಷ್ಟಿಯಿಂದ ಒಂದು ಸ್ವಲ್ಪ ಈ ಘಟನೆಯನ್ನು ಭಾಳ ಮುತುವರ್ಜಿ ತಕ್ಷಣ ಒಳಗಡೆ ಅದಕ್ಕೆ ಒಂದು ಸ್ವಲ್ಪ ಕ್ರಮಗಳನ್ನು ಆಗಬೇಕು. ಏನಾಗ್ತಾ ಇದೆ ಅನ್ನೋಂಥದ್ದು. ಅದಕ್ಕೆ ಇವತ್ತು ಮೊನ್ನೆ ನಾನು ಲೆಟರ್ ಕೊಟ್ಟಿದ್ದೆ DYSP ಅವರು ಭೇಟಿ ಆಗಬೇಕು ಅಂತ.
ಅವರು ಜಿಲ್ಲಾ ಅಲ್ಲಿ.
ಹಾಂ, ಸೊ ಅದಕ್ಕೆ ಅವ್ರ ಜೊತೆ ಚರ್ಚೆ ಮಾಡಿ ಏನಾಗ್ತಾ ಇದೆ ಏನಿಲ್ಲ ಅಂತ ಕೇಳೋಣ. ಸೊ ಅವ್ರಿಗೆ ಯಾರು ಅಪರಾಧಿಗಳು ಹೊರಗೆ ಓಡಾಡ್ತಾ ಇದ್ದಾರೆ ಅವ್ರಿಗೆ ಅನಿಸುತ್ತೆ, ಏನು ಹಾಗಾದರೆ ನಾವು ಕೊಲೆನೂ ಮಾಡಿದ್ವಿ, ರೇಪು ಮಾಡಿದ್ವಿ, ನಮ್ಗೆ ಯಾರು ಹಿಡಿತಾನೂ ಇಲ್ಲ, ಏನೂ ಆಗ್ತಾ ಇಲ್ಲ ಅಂದರೆ.